ನಮಸ್ಕಾರ ಸ್ನೇಹಿತರೆ, kannadabreakingnews ಗೆ ಸ್ವಾಗತ. ಸ್ನೇಹಿತರೆ, ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದಂತಹ ಎರಡು ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದಂಥ ಶ್ರೀಲಂಕಾ ಐವತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಇನ್ನೂರ ಎಪ್ಪತ್ನಾಲ್ಕು ರನ್ನ ಗಳಿಸುತ್ತೆ. ಈ ಗುರಿಯನ್ನು ಮೆ ಬೆನ್ನತ್ತಿದಂತಹ ಟೀಮ್ ಇಂಡಿಯಾ ನಲವತ್ತೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ಇನ್ನೂರ ಎಪ್ಪತ್ತೇಳು ರನ್ಗಳನ್ನು ಬಾರಿಸಿ ವಿಶ್ವ ಚಾಂಪಿಯನ್ ಪಟ್ಟವನ್ನು ತಂದಾಕ್ಸ್ಕೊಳ್ಳುತ್ತೆ. ಸ್ನೇಹಿತರೆ, ಆ ಸಮಯದಲ್ಲಿ ತಂಡದ ನಾಯಕರಾಗಿದ್ದಂತಹ ಧೋನಿಯವರು ಕೊನೆಯ ಎಸೆತವನ್ನು ಬೌಂಡರಿ ಗೆರೆಯಿಂದ ಆಚೆಗೆ ಹೊಡೆದು, ಅಂದರೆ ಸಿಕ್ಸನ್ನು ಹೊಡೆದು ಭಾರತಕ್ಕೆ ಗೆಲುವನ್ನು ತಂದುಕೊಡ್ತಾರೆ. ಆ ಒಂದು ಸ್ಮರಣೀಯ ಕ್ಷಣವನ್ನು ಭಾರತೀಯರು ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದು ಇವತ್ತಿಗೂ ಕೂಡ ಕಣ್ಣಲ್ಲಿ ಕಟ್ತಂಗಿದೆ. ಸ್ನೇಹಿತರೆ, ನಾನಿಲ್ಲಿ ನಿಮಗೆ ತಿಳಿಸೋದಕ್ಕೆ ಹೊರಟಿರೋ ವಿಷಯ ಏನಂತಂದರೆ, ಪ್ರತಿ ಪಂದ್ಯದಲ್ಲೂ ಕೂಡ ಆರಂಭಿಕ ಬ್ಯಾಟ್ಸ್ಮನ್ಗಳು ಬರ್ತಾರೆ, ಅದಾದಮೇಲೆ ಮತ್ತೊಬ್ಬ ಬ್ಯಾಟ್ಸ್ಮನ್ ಬರ್ತಾರೆ. ಈ ಥರ ಒಂದು ಆರ್ಡ್ರ್ನಲ್ಲಿ ಬ್ಯಾಟ್ಸ್ಮನ್ಗಳನ್ನ ಸೆಟ್ ಮಾಡಿರ್ತಾರೆ, ಇವರಾದಮೇಲೆ ಇವರೇ ಹೋಗ್ಬೇಕಂತ. ಆದರೆ ಅವತ್ತಿನ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ sachintendulkar ಅವರು ಒಂದು ಮಾಸ್ಟರ್ ಮೈಂಡ್ ಗೇಮನ್ನು ಮಾಡ್ತಾರೆ. ಅದು ಇದುವರೆಗೂ ಕೂಡ ಬೆಳಕಿಗೆ ಬಂದಿರಲಿಲ್ಲ. ಇದರ ಬಗ್ಗೆ ಸೆಹ್ವಾಗ್ ಅವರು ಒಂದು ಸಂದರ್ಶನದಲ್ಲಿ ಹೇಳಿದರು, ಬ್ಯಾಟಿಂಗ್ನಲ್ಲಿ yuvrajsingh ಬರಬೇಕಾಗಿತ್ತು, ಆದರೆ ಅದರ ಬದಲಾಗಿ ಧೋನಿ ಬಂದರು. ಇಲ್ಲಿ ಸಚಿನ್ ಅವರ ಮನಸ್ಸಲ್ಲಿ ಏನು ಓಡ್ತಾ ಇತ್ತು, ಏನು ಮೈಂಡ್ ಗೇಮನ್ನು ಮಾಡಿದರು, ಯಾಕೆ ಆ ರೀತಿ ಮಾಡಿದರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರಿಂದ ಅದರ ಪರಿಣಾಮ ಏನಾಯಿತು ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಏಕದಿನ ವಿಶ್ವಕಪ್ಪನ್ನು ಗೆದ್ದು ಇವತ್ತಿಗೆ ಹನ್ನ ಹದಿನಾಲ್ಕು ವರ್ಷಗಳು ಕಳೆದಿವೆ. ಎರಡು ಸಾವಿರದ ಹನ್ನೊಂದರ ಏಪ್ರಿಲ್ ಎರಡನೇ ತಾರೀಕು ವಾಂಖೆಡೆ ಸ್ಟೇಡಿಯಂನಲ್ಲಿ ಈ ಒಂದು ಏಕದಿನ ವಿಶ್ವ ವಿಶ್ವಕಪ್ ಫೈನಲ್ ಪಂದ್ಯ ನಡೆಯುತ್ತೆ. ಅಲ್ಲಿ ಶ್ರೀಲಂಕಾವನ್ನು ಬಗ್ಗು ಬಡಿದು ಟೀಮ್ ಇಂಡಿಯಾ ವಿಶ್ವ ಚಾಂಪಿಯನ್ ಕಿರೀಟವನ್ನು ಕೂಡ ತನ್ನ ಮುಡಿಗೇರಿಸ್ಕೊಳ್ಳುತ್ತೆ. ಈ ವಿಶ್ವಕಪ್ ಗೆಲುವು ಕೆಲವೊಂದು ಕಾರಣಗಳಿಂದ ಆಗಾಗ್ಗೆ ಸುದ್ದಿಯಲ್ಲಿರುತ್ತೆ. ಇದೀಗ ಈ ಗೆಲುವಿನ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರ್ದು ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆಗಳು ಶುರುವಾಗ್ತಾ ಇದ್ದಾವೆ. ಇಲ್ಲಿ ಮಾಸ್ಟರ್ ಬ್ಲಾಸ್ಟರ್ ಅಂತ ಕರೆಸ್ಕೊಳ್ಳೋ sachintendulkar ಅವರ ಹೆಸರು ಕೇಳಿಬರ್ತಾ ಇದೆ. ಟೀಮ್ ಇಂಡಿಯಾದ ಮಾಜಿ ಆರಂಭಿಕ ಆಟಗಾರರಾಗಿರುವಂತಹ ವೀರೇಂದ್ರ ಸೆಹ್ವಾಗ್ ಅವರು ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ ಫೈನಲ್ನಲ್ಲಿ yuvrajsinghಗಿಂತ ಮೊದಲು mahendrasinghdhoni ಅವ್ರನ್ನ ಬ್ಯಾಟಿಂಗ್ ಮಾಡೋದಕ್ಕೆ ಸಚಿನ್ ತೆಂಡೂಲ್ಕರೇ ಕಳಿಸಿದ್ದು, ಅದಕ್ಕೆ ಸಚಿನ್ ಅವರೇ ಕಾರಣ ಅನ್ನೋ ಒಂದು ವಿಚಾರವನ್ನು ಬಹಿರಂಗಪಡಿಸಿರ್ತಾರೆ. ಈ ಬಗ್ಗೆ ಅಭಿಮಾನಿಯೊಬ್ಬರು sachintendulkar ಅವ್ರನ್ನ ಕೇಳ್ತಾರೆ. ಅಲ್ಲದೆ ಇದು ನಿಜವೇ, ಇದರ ಹಿಂದೆ ನೀವು ಯಾವ ತಂತ್ರವನ್ನು ಯೋಚನೆ ಮಾಡಿದ್ದೀರಿ ಎಂಬುದು ನಮಗೆ ಗೊತ್ತಾಗಬೇಕು, ಅದ್ರ ಬಗ್ಗೆ ನೀವು ಹೇಳಬೇಕು ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ಅಭಿಮಾನಿಯ ಈ ಪ್ರಶ್ನೆಗೆ ಪ್ರತಿಕ್ರಿಯೆಯನ್ನು ಕೊಟ್ಟಂತಹ sachintendulkar ಅವರು, ನಾನು ಈ ರೀತಿ ಯೋಚನೆ ಮಾಡೋದಕ್ಕೆ ಎರಡು ಪ್ರಮುಖ ಕಾರಣಗಳಿದ್ದವು. ಮೊದಲನೇದು ಏನಂದರೆ, ಎಡ ಬಲ ಬ್ಯಾಟಿಂಗ್ ಸಂಯೋಜನೆ, ಅಂದರೆ left hand right hand batting ಆಡುವಂಥವ್ರು ಮೈದಾನದಲ್ಲಿ ಇರಬೇಕು. ಯಾಕೆಂದರೆ ಶ್ರೀಲಂಕಾ ತಂಡದಲ್ಲಿದ್ದಂತಹ ಆಫ್ ಸ್ಪಿನ್ನರ್ಗಳು ತೊಂದರೆಯನ್ನು ಉಂಟು ಮಾಡಬಹುದು. ಹಾಗಾಗಿ ಲೆಫ್ಟ್ ಆ್ಯಂಡ್ ರೈಟ್ ಕಾಂಬಿನೇಷನ್ ಇದ್ದರೆ ಒಳ್ಳೆಯದು ಅಂತ ನಿರ್ಧಾರವನ್ನು ಮಾಡಿಕೊಂಡಿದ್ದೆ. ಇನ್ನು ಎರಡನೆಯ ಕಾರಣ ಏನಂದರೆ ಮುತ್ತಯ್ಯ ಮುರಳೀಧರನ್ ಅವರು ಎರಡು ಸಾವಿರದ ಎಂಟು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹತ್ತರವರೆಗೆ ಮೂರು ವರ್ಷಗಳ ಕಾಲ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪರವಾಗಿ ಆಟ ಆಡಿದರು. ಹಾಗಾಗಿ ಎಂ ಎಸ್ ಧೋನಿ ನೆಟ್ಸ್ನಲ್ಲಿಯೂ ಕೂಡ ಮುರಳೀಧರನ್ ಅವರ ಬಾಲ್ಗೆ ಬ್ಯಾಟಿಂಗನ್ನು ಮಾಡಿದರು, ನೆಟ್ ಅಭ್ಯಾಸವನ್ನು ಮಾಡಿದರು. ಅಲ್ಲದೆ ಮುರಳೀಧರರ್ ಮುರಳೀಧರನ್ ಅವರ ಬೌಲಿಂಗ್ನಲ್ಲಿ ಮೂರು ವರ್ಷ ಆಡಿದ ಅನುಭವ ಕೂಡ ಧೋನಿಯವರಿಗೆ ಇತ್ತು. ಹಾಗಾಗಿ yuvrajsingh ಅವರಿಗಿಂತ ಮುಂಚಿತವಾಗಿ ಧೋನಿಯನ್ನು ಬ್ಯಾಟಿಂಗಿಗೆ ಕಳಿಸಿದ್ರೆ ಖಂಡಿತ ಇದರ ಲಾಭವನ್ನು ನಾವು ಪಡ್ಕೋಬಹುದು. ಧೋನಿಯವರು ಅಲ್ಲಿ ಸೂಕ್ತವಾಗಿ ತಾಳ್ಮೆಯಿಂದ ನಿಧಾನಕ್ಕೆ ಆಟ ಆಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ ಆಗಿತ್ತು. ಈ sachintendulkar ಈ ರೀತಿ ಮೈಂಡ್ ಗೇಮನ್ನು ಮಾಡಿ ಈ ವರ್ಷ ವಿಶ್ವಕಪ್ಪನ್ನು ಗೆಲ್ಲಲೇಬೇಕು, ಹಂಗಾಗಿ yuvrajsinghಗಿಂತ ಧೋನಿ ಮುಂಚಿತವಾಗಿ ಹೋದರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಯೋಚನೆ ಮಾಡಿ yuvrajsinghಗಿಂತ ಮುಂಚಿತವಾಗಿ ಧೋನಿಯನ್ನು ಕಳಿಸ್ತಾರೆ. ಆದರೆ yuvrajsingh ಅವರು ಆ ವರ್ಷದ ವಿಶ್ವಕಪ್ಪು ಟೂರ್ನಿ ಮುಗಿದ ಮೇಲೆ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ತಮ್ಮದಾಗಿಸ್ಕೋತಾರೆ. ಅವರಿಗೆ ಆ ಸಂದರ್ಭದಲ್ಲಿ ಕ್ಯಾನ್ಸರ್ ಕೂಡ ಇರುತ್ತೆ. ಆ ನೋವಿನಲ್ಲೂ ಕೂಡ ಅವರು ತಂಡಕ್ಕೋಸ್ಕರ ಆಡ್ತಾರೆ. ಯಾವುದೇ ಮ್ಯಾಚಲ್ಲೂ ಡ್ರಾಪ್ ಹಾಕಲ್ಲ. ಯಾವುದೇ ಆಟಗಾರರುಗಳು ಆಟದಲ್ಲಿ ಫೇಲ್ ಆದಂಥ ಸಂದರ್ಭದಲ್ಲೇ yuvrajsingh ನಿಂತು ಬ್ಯಾಟಿಂಗ್ ಮಾಡ್ತಾರೆ. ಹಾಗೆ ಪ್ರತಿ ಪಂದ್ಯದಲ್ಲೂ ಕೂಡ ವಿಕೆಟ್ಗಳನ್ನ ತಗೋತಾರೆ. ಎಲ್ಲ ಹಂತದಲ್ಲೂ ಉತ್ತಮವಾಗಿ ಪ್ರದರ್ಶನ ನೀಡ್ತಾರೆ. ಆಲ್ರೌಂಡರ್ ಪ್ರದರ್ಶನ ಅವರಿಂದ ಹೊರಗಡೆ ಬರುತ್ತೆ. ಈ ವಿಶ್ವಕಪ್ಪನ್ನು ಗೆಲ್ಲೋದಕ್ಕೆ ಪ್ರಮುಖವಾದ ನಂಬರ್ ಒನ್ ಕಾರಣರಾದಂಥ ಆಟಗಾರ ಅಂದರೆ ಅದು ಮೊದಲನೇದಾಗಿ yuvrajsingh ಅವರ ಹೆಸರು ಬರುತ್ತೆ. ನಂತರದಲ್ಲಿ sachintendulkar ಇದ್ದಾರೆ, ಜಹೀರ್ ಖಾನ್, ಈ ಥರ ಎಲ್ಲ ಆಟಗಾರರ ಕೊಡುಗೆನೂ ಇದೆ. ಆದರೆ ಮೊದಲನೇದಾಗಿ ಸರಣಿ ಸರಣಿ ಶ್ರೇಷ್ಠ ಪ್ರಶಸ್ತಿನ ತಗೊಂಡಿದ್ದಾರೆ ಅಂದಮೇಲೆ yuvrajsingh ಅವರ ಕೊಡುಗೆನೇ ತುಂಬ ಜಾಸ್ತಿ ಇದೆ. ಅಂಥದ್ರಲ್ಲಿ yuvrajsingh ಅವ್ರನ್ನ ಕಳಿಸದೆ ಧೋನಿ ಅವ್ರನ್ನ ಕಳಿಸಿದ್ದಾರೆ ಅಂತಂದರೆ ಸಚಿನ್ ಅವರ ಆಲೋಚನೆ ಯಾವ ಮಟ್ಟದಲ್ಲಿ ಇರುತ್ತೆ ಅಂತ ನಾವು ಆಲೋಚನೆ ಮಾಡಲೇಬೇಕಾಗಿರುತ್ತೆ. ಯಾಕೆಂದರೆ ಅವ್ರಿಗೆ ಅಷ್ಟು ಅನುಭವ ಇರುತ್ತೆ. ಸಚಿನ್ ಅವರು ಆಲೋಚನೆ ಮಾಡಿದರೆ ಆ ಥರ ನಿರ್ಧಾರ ತೊಗೊಂಡಿದ್ದಾರೆ ಅಂದರೆ ಅವರ ಅನುಭವ ತುಂಬ ಜಾಸ್ತಿ ಇರುತ್ತೆ. ಒಂದೊಮ್ಮೆ ಇರ್ಫಾನ್ ಪಠಾಣ್ ಅವ್ರನ್ನ ಕೂಡ ಯಾವುದೋ ಒಂದು ಪಂದ್ಯದಲ್ಲಿ ಒನ್ ಡೌನಲ್ಲಿ ಒಂದು ವಿಕೆಟ್ ಹೋಗ್ತಿದ್ದಂಗೆ ಕಳಿಸ್ತಾರೆ. ಅದು ಸಚಿನ್ ಅವರ ಪ್ಲಾನ್ ಆಗಿರುತ್ತೆ. ಪ್ರಪ್ರಥಮವಾಗಿ ಒನ್ ಡೌನಲ್ಲಿ ಆಟ ಆಡೋಕ್ಕೆ ಬಂದಂಥ ಇರ್ಫಾನ್ ಪಠಾಣ್ ಅವರು ಎಂಬತ್ತ್ಮೂರು ರನ್ನನ್ನು ಕೂಡ ಗಳಿಸ್ತಾರೆ. ಅವಾಗ ಗೊತ್ತಾಗುತ್ತೆ ಇರ್ಫಾನ್ ಪಠಾಣ್ ಅವರಲ್ಲಿ ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ ಕೂಡ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಅನುಭವಿ ಆಟಗಾರರಿಗೆ ಗೊತ್ತಿರುತ್ತೆ ಯಾವ ಆಟಗಾರನಲ್ಲಿ ಏನು ಕಲೆ ಇದೆ, ಯಾರು ಯಾವ ರೀತಿ ಆಡ್ತಾರೆ, ಯಾರು ಬಂದರೆ ಈ ಸೂಕ್ತ ಅನ್ನೋದೆಲ್ಲ ಗೊತ್ತಿರುತ್ತೆ. ಅದು ಸಚಿನ್ ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. sachintendulkar ಅವರ ಈ ಮೈಂಡ್ ಗೇಮ್ನಿಂದಾಗಿ ಟೀಮ್ ಇಂಡಿಯಾ ಪಾಲಿಗೆ ಅದು ಪ್ಲಸ್ ಪಾಯಿಂಟ್ ಆಯಿತು. ಯಾವುದೇ ಕಾರಣಕ್ಕೂ ಕೂಡ ಅದು ಮೈನಸ್ ಆಗಲಿಲ್ಲ. ಯಾಕೆಂದರೆ ವಿರಾಟ್ ಕೊಹ್ಲಿ ಅವರು ಬೇಗನೆ ಔಟ್ ಆಗಿ ಹೋಗ್ತಾರೆ. ಅವಾಗ ವಿರಾಟ್ ಕೊಹ್ಲಿ ಅವರು ಇಷ್ಟರ ಮಟ್ಟಿಗೆ ಹೆಸರನ್ನು ಕೂಡ ಮಾಡಿರಲಿಲ್ಲ. ಆ ಸಂದರ್ಭದಲ್ಲಿ ಕ್ರೀಸ್ಗೆ ಬಂದಂತಹ ಎಂ ಎಸ್ ಧೋನಿ ಅವರು ಗೌತಮ್ ಗಂಭೀರ್ ಅವರ ಜೊತೆ ಸೇರಿಕೊಂಡು ನಾಲ್ಕನೇ ವಿಟ್ ವಿಕೆಟ್ಗೆ ಶತಕದ ಜೊತೆ ಆಟವನ್ನು ಕೂಡ ಆಡ್ತಾರೆ. ಅಲ್ಲದೆ ಎಪ್ಪತ್ತೊಂಬತ್ತು ಎಸೆತಗಳಲ್ಲಿ ಎರಡು ಸಿಕ್ಸು ಎಂಟು ಫೋರ್ನೊಂದಿಗೆ ಧೋನಿಯವರು ಅಜೇಯರಾಗಿ ತೊಂಬತ್ತೊಂದು ರನ್ನನ್ನು ಕೂಡ ಗಳಿಸ್ತಾರೆ.
ಇದರ ಫಲಿತಾಂಶವಾಗಿ ಇಪ್ಪತ್ತೆಂಟು ವರ್ಷಗಳ ನಂತರ ಭಾರತ ಏಕದಿನ ವಿಶ್ವಕಪ್ಪನ್ನು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಇವಾಗ ನಿಮಗೆಲ್ಲ ಅರ್ಥ ಆಯಿತು ಅನ್ಕೋತೀನಿ sachintendulkar ಅವರು ಅವತ್ತು ತಗೊಂಡಂತಹ ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿಯಾಗಿತ್ತು ಅನ್ನೋದು. ಯಾಕೆಂದರೆ yuvrajsingh ಅವರೇ ಬಂದಿದ್ದರೆ ಇನ್ನೂ ಚೆನ್ನಾಗಿ ಆಡ್ತಿದ್ರು, ಅಥವಾ ಗಂಭೀರು yuvrajsingh ಇಬ್ಬರು ಲೆಫ್ಟೇ ಆಗ್ತಿದ್ರು, ಹಂಗಾಗಿ ವಿಕೆಟ್ಗಳೇನಾದರೂ ಬೇಗನೆ ಬಲಿ ಆಗ್ತಿತ್ತಾ ಗೊತ್ತಿಲ್ಲ. ಎರಡು ವಿಕೆಟು ಹೋಗೋ ಚಾನ್ಸಸ್ಸು ಇದ್ದಿರಲೂಬಹುದು. ಒಂದು ಕಡೆ ಧೋನಿ, ಒಂದು ಕಡೆ ಗಂಭೀರ್ ಇರೋದ್ರಿಂದ ಯಾವ ಬೌಲರ್ಗೆ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಡೋಕ್ಕೆ ಕಷ್ಟ ಆಗುತ್ತೋ ಅಂಥ ಸಂದರ್ಭದಲ್ಲಿ ಆ ಬೌಲರ್ ಬಂದಾಗ ಕ್ರೀಸ್ನ ವಿಕೆಟ್ನ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ಬಿಟ್ಕೊಟ್ಟು ಆ ಬ್ಯಾಟ್ಸ್ಮನ್ ಆಟ ಆಡ್ಕೋಬಹುದು. ಹಿಂಗೆ ಎರಡು ಥರಕ್ಕೂ ಕೂಡ ತುಂಬಾ ಉಪಯೋಗ ಆಗ್ತಾಯಿತ್ತು. ಹಾಗಾಗಿ sachintendulkar ಅವರು ಅಂಥ ಸಂದರ್ಭದಲ್ಲಿ ಒಂದು ಒಳ್ಳೆಯ ದೃಢ ನಿರ್ಧಾರವನ್ನು ತಗೊಂಡಿರ್ತಾರೆ. ಅದರ ಪರಿಣಾಮವಾಗಿ ಭಾರತ ವಿಶ್ವಕಪ್ಪನ್ನು ಗೆಲ್ಲುತ್ತೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ವಿಡಿಯೋದಲ್ಲಿನ ವಿಶೇಷವಾದಂತಹ ಮಾಹಿತಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.